Yuvarathna awards ಎರಡು ಸಾವಿರದ ಇಪ್ಪತ್ತೈದು. ಪ್ರಾಯೋಜಕರು E V partner A one Star Power Plus, the new revolution.
ಮೊದಲಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ವೇದಿಕೆ ಮುಂಭಾಗದಲ್ಲಿರೋ ನಿಮಗೆಲ್ರಿಗೂ ನಮಸ್ಕಾರ. ನಿಜಕ್ಕೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಂಗೆ ತುಂಬ ಖುಷಿ ಕೊಟ್ಟಿದೆ. ಆ, ಯುವರತ್ನ ಅವಾರ್ಡ್ ಝೀ ನ್ಯೂಸ್ ಅವ್ರು ಏನು ಮಾಡ್ತಾಯಿದ್ದಾರೆ, ಸೊ ಇದೆಲ್ಲ ಒಂದಷ್ಟು ಸಮಾಜ ಸೇವೆಗಳನ್ನು ಮಾಡೋ ಅಂಥವ್ರಿಗೆ ಇನ್ನೂ ಸ್ಫೂರ್ತಿ ಕೊಡೋ ಅಂಥ ಕೆಲಸ, ಇನ್ನೂ ಹುಮ್ಮಸ್ಸನ್ನ ಹೆಚ್ಚಿಸೋ ಅಂಥ ಕೆಲಸ. ಸೊ ಇದೇ ಥರದ ಕಾರ್ಯಕ್ರಮಗಳನ್ನ ಝೀ ನ್ಯೂಸಿಂದ ಮಾಡ್ತಾ ಇರಲಿ. ಯಾವಾಗ ಎಲ್ಲಿ ತನಕ ಬೇರೆಯವ್ರಿಗೆ ನಾನು ಸಹಾಯ ಮಾಡಬೇಕು ಅನ್ನೋ ಮನಸ್ಸು ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕನೂ ಅವರು ಯುವಕರೇ. ಖಂಡಿತ ದೇ ನಿಮ್ಗೆಲ್ರಿಗೂ ಕಂಗ್ರಾಟ್ಸ್ ಅಂತ ಹೇಳ್ತಾ, ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನೀವು ಮಾಡೋ ಸಮಾಜ ಸೇವೆಗಳಿಗೆ. ಯುವರತ್ನ ಅಂದರೆ ನಂಗೆ ಅಪ್ಪು ಸರೇ ನೆನಪಾಗ್ತಾರೆ. ಅವ್ರು ಇದ್ದಿದ್ರೆ ಖಂಡಿತವಾಗ್ಲೂ ಈ ಕಾರ್ಯಕ್ರಮಕ್ಕೆ ಬಂದಿರೋರು ಅವರ ಆಶೀರ್ವಾದ ಆ, ಖಂಡಿತವಾಗ್ಲೂ ನಿಮ್ಮೆಲ್ಲರ ಮೇಲೂ ಇದೆ. ಒಳ್ಳೆಯದಾಗಲಿ. ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡೋಂಥ ಶಕ್ತಿ ದೇವ್ರು ನಿಮಗೆ ಕೊಡಲಿ. Thank you. ಮೊದಲಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ವೇದಿಕೆ ಮುಂಭಾಗದಲ್ಲಿರೋ ನಿಮಗೆಲ್ರಿಗೂ ನಮಸ್ಕಾರ. ನಿಜಕ್ಕೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಂಗೆ ತುಂಬ ಖುಷಿ ಕೊಟ್ಟಿದೆ. ಆ, ಯುವರತ್ನ ಅವಾರ್ಡ್ ಝೀ ನ್ಯೂಸ್ ಅವ್ರು ಏನು ಮಾಡ್ತಾಯಿದ್ದಾರೆ, ಸೊ ಇದೆಲ್ಲ ಒಂದಷ್ಟು ಸಮಾಜ ಸೇವೆಗಳನ್ನು ಮಾಡೋ ಅಂಥವ್ರಿಗೆ ಇನ್ನೂ ಸ್ಫೂರ್ತಿ ಕೊಡೋ ಅಂಥ ಕೆಲಸ, ಇನ್ನೂ ಹುಮ್ಮಸ್ಸನ್ನ ಹೆಚ್ಚಿಸೋ ಅಂಥ ಕೆಲಸ. ಸೊ ಇದೇ ಥರದ ಕಾರ್ಯಕ್ರಮಗಳನ್ನ ಝೀ ನ್ಯೂಸಿಂದ ಮಾಡ್ತಾ ಇರಲಿ. ಯಾವಾಗ ಎಲ್ಲಿ ತನಕ ಬೇರೆಯವ್ರಿಗೆ ನಾನು ಸಹಾಯ ಮಾಡಬೇಕು ಅನ್ನೋ ಮನಸ್ಸು ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕನೂ ಅವರು ಯುವಕರೇ. ಖಂಡಿತ ದೇ ನಿಮ್ಗೆಲ್ರಿಗೂ ಕಂಗ್ರಾಟ್ಸ್ ಅಂತ ಹೇಳ್ತಾ, ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನೀವು ಮಾಡೋ ಸಮಾಜ ಸೇವೆಗಳಿಗೆ. ಯುವರತ್ನ ಅಂದರೆ ನಂಗೆ ಅಪ್ಪು ಸರೇ ನೆನಪಾಗ್ತಾರೆ. ಅವ್ರು ಇದ್ದಿದ್ರೆ ಖಂಡಿತವಾಗ್ಲೂ ಈ ಕಾರ್ಯಕ್ರಮಕ್ಕೆ ಬಂದಿರೋರು ಅವರ ಆಶೀರ್ವಾದ ಆ, ಖಂಡಿತವಾಗ್ಲೂ ನಿಮ್ಮೆಲ್ಲರ ಮೇಲೂ ಇದೆ. ಒಳ್ಳೆಯದಾಗಲಿ. ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡೋಂಥ ಶಕ್ತಿ ದೇವ್ರು ನಿಮಗೆ ಕೊಡಲಿ. Thank you.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ electric scooter. ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊರೆಯಲಿದೆ A one Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four zero three eight nine two three double three.